ಸಿಗ್ನಲ್ ಜಂಪು ಮತ್ತು ವಿತೌಟ್ ಹೆಲ್ಮೆಟು ಒಂದು ಸಲ ಸಿಗಾಕೊಂಬಿಟ್ಟಿದ್ದೆ. ಕೇಳಿದ್ವಿ ಅವಾಗ 1,500 ಅಂದರು. ನೆಕ್ಸ್ಟ್ ಟೈಮ್ ಕಡೆ ಸುಮ್ಮನಾಗಿದ್ದೆ. ಬಟ್ ಆಫರ್ ಇತ್ತಲ್ಲ, ಅದಕ್ಕೆ 750 ರೂಪಾಯಿ ಕಟ್ಸ್ಕೊಂಡ್ರು, ಕಟ್ಬಿಟ್ಟೆ.
ಈಗ ಟೋಟಲ್ ಎಷ್ಟಿತ್ತು ನಿಮ್ಮ ಗಾಡಿ ಮೇಲೆ?
3 ಕೇಸ್ ಇತ್ತು,
3 ಕೇಸ್ ಅಂದರೆ 1,500 ಇತ್ತಾ?
1,500 ಇತ್ತು, 750.
ಇವಾಗ ಎಷ್ಟು ಕಟ್ಟಿದ್ರಿ? 750.
ಬೇಕಾದ್ರೆ ನೋಡ್ಕೊಳ್ಳಿ, ಇಲ್ಲೇ ಇದೆ 750.
ಏನು ಹೇಳ್ತೀರಾ ಸರ್ ಈ ಒಂದು ರಿಯಾಯಿತಿ ಬಗ್ಗೆ?
ಸರ್ ಹೆಂಗೋ ಈಗ ಅವಾಗವಾಗ ಕೊಟ್ಟರೆ ಒಳ್ಳೇದು ಸರ್ ನಮ್ಮಂಥವ್ರಿಗೆ. ಹೆಂಗೋ ಓಡಿಸ್ಬಿಟ್ಟಿರ್ತೀವಿ ಹುಡುಗರು, ಗೊತ್ತಾಗಲ್ಲ. ಎಲ್ಲಿ ಕ್ಯಾಮ್ರಾ ಹಾಕೋರೆ ಅನ್ನೋದು ಗೊತ್ತೇ ಆಗಲ್ಲ. ಇವಾಗ ಕ್ಯಾಮ್ರಾ ನಾ ಪೊಲೀಸರು ಇಲ್ಲ ಅಂದರೂ ಕ್ಯಾಮ್ರಾ ಕ್ಯಾಪ್ಚರ್ ಮಾಡೇ ಮಾಡಿರುತ್ತೆ. ಈ ಥರ ಆಫರ್ ಬಂದಾಗ ಹೆಂಗೋ ಈಗ 1,500 ಕಟ್ಟೋದಕ್ಕೆ 750 ಕಟ್ಕೊಂಡು ಸಮಾಧಾನ ಮಾಡ್ಕೋಬೋದು ಅಷ್ಟೇ. ಒಳ್ಳೆಯದು
ಒಟ್ನಲ್ಲಿ ಇದರಿಂದ ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ.
ಸರ್. ಈ ದುಡ್ಡು ಬಂದು ಚೆನ್ನಾಗಿ ಗುಂಡಿ ಮುಚ್ಚಿದ್ರೆ ಇನ್ನೂ ಚೆನ್ನಾಗಿ ಉಪಯೋಗ ಆಗುತ್ತೆ ಅಷ್ಟೇ.
ಹಾಂ ಹಾಂ ಏನಂತೀರಿ?
ಹಾಂ, ಗುಂಡಿ ಮುಚ್ಚಿದ್ರೆ ಉಪಯೋಗ ಆಗುತ್ತೆ.
ಗುಂಡಿ ಮುಚ್ಚಬೇಕು.
ಇದೇ ಟ್ಯಾಕ್ಸ್ ತೊಗೊಂಡು ಬೇರೆ ಎಲ್ಲ ಯೂಸ್ ಮಾಡಿದ್ರೆ ನಮಗೇನು ವರ್ತಿಲ್ಲ ಸರ್. ಈಗ ಹೆಲ್ಮೆಟ್ ಹಾಕ್ದಲೇ ವಿತೌಟ್ ಹೆಲ್ಮೆಟ್ ಓಡಿಸಿ ಆಕ್ಸಿಡೆಂಟ್ ಆಗಿರೋದಕ್ಕಿಂತ ಈ ಗುಂಡಿಗಳಿಗೆ ಬಿದ್ದು ಅಥವಾ ಕರೆಕ್ಟಾಗಿ ಸಿಗ್ನಲ್ನ ಮೇಂಟೈನ್ ಮಾಡ್ದಂಗೆ ಆ ಥರ ಆಕ್ಸಿಡೆಂಟ್ ಆಗಿ ಜನ ಸತ್ತಿರೋ ಜಾಸ್ತಿ. ನೋಡ್ಕೊಂಡ್ರೆ ಎಲ್ಲೋ ಒಂದು ಕಡೆ ಈ ದುಡ್ಡಲ್ಲಿ ಇರೋ ಗುಂಡಿಗಳು ಮುಚ್ಚಿಬಿಟ್ರೆ ಆರಾಮ ಮೈಸೂರು ಜನ ಆರಾಮ ತಿರ್ಗಾಡ್ತೀವಿ. ಮೊದಲೇ ಕ್ಲೀನ್ ಸಿಟಿ ಅಂತ ಇದೆ, ಝೀರೋ ಗುಂಡಿ ಸಿಟಿ ಆದ್ರೂ ಚೆನ್ನಾಗಿರುತ್ತೆ.
ತಮ್ಮ ಹೆಸರು ಸರ್?
ಸರ್ ಜಗದೀಶ್ ಅಂತ. Thank you.
Thank you.